ತಗವ.
ಏ ಪೈಂದೆ ಮುಗಿಸ್ತದೆ ಈಗ.
ಅದಕ್ಕೆ
ಇವು ಕೊಡಿ ತನಕ ನಾವು ಇವು ಎಳೆಯೋಕೆ ಹೊಡೆಯೋದು.
ಇವು ಸಾಕಿರೋ ಆನೆಗಳು ಹೊಡ್ದ.
ಹೊಡ್ತ ಬಿಡೋದೇ ಇವಕ್ಕೆ.
ಕಿವಿ ಕಿವಿಯಾಗಿ ಕರೀತಾರೆ, ಕಿವಿ ಎಷ್ಟು ಹರಿದಾರೆ ನೋಡಿ ಪಾಪ.
ನೋಡಲ್ಲಿ.
ಉಯ್
ಮನುಷ್ಯಗೆ
ಬಿಡ್ರೋ ಒಂದೈತಿ.
ಕಟ್ ಮಾಡ್ಯಾರ ನೋಡಲ್ಲೇ ಮಿಷಿನಲ್ಲಿ ಬರೇ.
ಹ್ಮ್
ಹಂಗಿತೆ.
ಅದಕ್ಕೆ ಒಳ್ಳೆಯದು.
ಹೆಂಗ್ ನೆಲ ಕೊಡುತ್ತ ನೋಡು. ಹೆಂಗೆ ನೋಡಲ್ಲ ಈಗ ಸುತ್ತ ನೋಡ ಹಂಗೆ ಈಗ ಹೆಂಗೆ ಹೆಂಗೆ
ಅಯ್ಯೋ ಅವನು ಹರಿತಾನ ಕಿವಿಯ, ಅವ್ನ ಮ್ಯಾಗಡೆ ಕೂತಿರೇನೋ.
ಅವನೇ ವಸಂತ.
ನಿಲ್ದಾಣ ಯಾವುದು?
ಬಯಲಲ್ಲಿ ಆಟ ಆಡಕ್ ಭಾರಿ ಚೆನ್ನಾಗಿತ್ತು ಈಗ.
ಎಲ್ಲಕ್ಕೂ ಖಾಲಿ ಕಟ್ಟವಳು.
ಇಲ್ಲಿ ಜಾಗ.
ಅಣ್ಣ ಯಾರ ಕೈಲಿ ನಿಂತಿದ್ದೀನಿ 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 ತಡಿ ಸ್ವಲ್ಪ ಹೊತ್ತು.
ಹಾ, ಕೇಳ ಅಲ್ಲಿಗೆ ಅಲ್ಲಿಗೆ ನೀನ ವಿಡಿಯೋ ಮಾಡಿ ನಮಗೆಲ್ಲ ಕಳ್ಸಿ.
ಹ್ಞೂ
ನಾವು ಹೋಗಿ ಬಂದ್ಮೇಲೆ ನಾಲ್ಕು ಕದ್ದು ಹೋದ್ವಲ್ಲ ಫಾರೆಸ್ಟ್ ಒಳಗೆ. ಹಿಂಗ್ ಹೋದವರು ಹಿಂಗಾಸ್ತಿಗೆ ಕೆಳಗೆ ಹೋಯ್ತು.
ಅಲ್ಲಿ ನೋಡಿ ಆನೆ ಹಗ್ಗ ಹೆಂಗ್ ತುಣ್ಕೋಗ್ತೈತೆ ನೋಡ್ರಿ ಇಲ್ಲಿ.
ತಿರ್ಗಿ ಅಲ್ಲಿಗೆ ಹೋಯ್ತು. ನೀನೇನ್ ಮಾಡ್ತಿದ್ಯ ಮರೆ?
ಹ್ಮ್
ಇವ್ರು ಹೋಯ್ತು ಹೋಯ್ತು ಇಲ್ಲಿ ಬಟ್ಟೆ ಹೋಯ್ತಾರ ನೋಡು. ಅದು ಸುಸ್ತಾಯ್ತು ಮರೆ ಅಲ್ಲೋಡಲ್ಲಿ.
ಅದ್ರಲ್ಲಿ ಏನಿಲ್ಲ ಪಾಪ, ಅದು ಸುಸ್ತಾಗಿ ಹೋಯ್ತು ಅದಕ್ಕೆ.
ಅದಕ್ಕೆ ಮಿಷಿನ್ ಗಲಾಟೆ ಅದು ಮದ ಬಂದ್ಬಿಟ್ಟೈತೆ. ಅಲ್ಲಿ ಬರ್ತಾರೆ ಅದಕ್ಕೆ ಅಲ್ಲಿ ಅದಕ್ಕೆ.
ಹಿಂಗೆ ಮೋಟರ್ ಸ್ಟಾರ್ಟ್ ಆಯಿತು.
ಇಲ್ಲಿ ಎರಡು ಎಚ್ ಪಿ ಮೋಟ್ರು.
ಅಡ್ರೆಸ್ ಅಡ್ರೆಸ್.
ನೋಡಿ ಈಗ ರೋಡ್.